ಅಧ್ಯಕ್ಷ ಆಗಿದ್ದೀನಿ. ಎಲ್ಲ ನನ್ನ ಪಂಚಾಯತಿಯ ಎಲ್ಲ ಸದಸ್ಯರುಗಳ ಆಶೀರ್ವಾದದಿಂದ ಅಧ್ಯಕ್ಷ ಆದೆ.
ಸದಸ್ಯರನ್ನು
ಅವರ ಎಲ್ಲರದು ಒಂದು ಸಹಕಾರ ತಗೊಂಡು ಪಂಚಾಯತಿನ ಮುನ್ನಡೆಸ್ಕೊಂಡು ಹೋಗ್ತೀನಿ.
ಸಹಕಾರ ತಗೊಂಡು
ಎಲ್ಲ ನನ್ನ ಹಿರಿಯ ಮುಖಂಡರುಗಳ ಸಹಕಾರ ಎಲ್ಲ ತಗೊಂಡು ಪಂಚಾಯತಿ ಮುನ್ನಡೆಸ್ಕೊಂಡು ಹೋಗ್ತೀನಿ.
ಹ್ಞೂ ನರೇಗಾ ಯೋಜನೆ ಏನು ಮಾಡ್ತೀರಿ ಸರ್? ಈಗ ಸಾಕಷ್ಟು ನರೇಗಾದಲ್ಲಿ ಸಮಸ್ಯೆಗಳಿದೆ.
ನರೇಗಾ ಯೋಜನೆಯಲ್ಲಿ ಏನು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಎಲ್ಲರ ಕೈಲೂ. ಇನ್ನೇನು ನರೇಗಾ ಯೋಜನೆ ಬಗ್ಗೆ ಏನು ಹೇಳಕ್ಕೆ ಆಗಲ್ಲ.
ಅಲ್ಲ, ವೈಯಕ್ತಿಕವಾಗಿ ಏನಾದ್ರು ಮಾಡ್ಕೊಳ.
ವೈಯಕ್ತಿಕವಾಗಿ ಆಗಂತ ಕೆಲಸಗಳನ್ನ ಮಾಡಿಸ್ಕೊಡ್ತೀವಿ.
ಬಾಲಕೃಷ್ಣ ಅವ್ರ ಹತ್ರ ಚರ್ಚೆ ಮಾಡಿ ಕೆಲಸ ಮಾಡಿಸ್ತೀನಿ ಅಂತೇಳಿ ಬಾಲಕೃಷ್ಣ ಬಾಲಣ್ಣ
ನಮ್ಮ ಬಾಲಣ್ಣನವರ ಆಶೀರ್ವಾದದಿಂದ ಅವ್ರ ಹತ್ರ ಚರ್ಚೆ ಮಾಡಿ ನಮ್ಮ ಪಂಚಾಯತಿಲಿ ಆಗಂತ ಕೆಲಸಗಳನ್ನ ಸ್ವಲ್ಪ ಶೀಘ್ರದಲ್ಲೇ ಮಾಡಿಸಿ, ನಮ್ಮ ಅವಧಿನೂ ಜಾಸ್ತಿ ದಿವಸ ಇಲ್ಲ, ಮಾಡ್ತೀವಿ.
ಏಳು ದಿವಸ ಒಳ್ಳೇದು ಮಾಡಬೇಕು.
ಆಯ್ತು, ಇರೋಷ್ಟು ದಿವಸ ಮಾಡ್ಕೊಡ್ತೀವಿ.
ಸರಿ ಸರ್ ಸಾಕು.
Thank you.
ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಶಿವಪ್ರಸಾದ್ ನಾಯಕತ್ವದಲ್ಲಿ ಎಲ್ಲ ಸದಸ್ಯರನ್ನು ಒಳಗೂಡಿ ಬಾಲಕೃಷ್ಣರ ಆಶೀರ್ವಾದದಿಂದ, ತಮ್ಮಾಜನರ ಅಶೋಕ್ನ ಆಶೀರ್ವಾದದಿಂದ, ಎಂ ಪಿ ಸುರೇಶ್ ಅವರ ಆಶೀರ್ವಾದದಿಂದ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಜನರ ಕ್ಯಾಟಗರಿ ಇದ್ರುವ ಇವತ್ತೇನಾದರೂ ಒಬ್ಬ ಹಿಂದುಳಿದವರ್ಗರು ಕೊಡಬೇಕು ಅಂತೇಳಿ ಒಂದು ನಾ ಮುನ್ರಾಜರನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅಧ್ಯಕ್ಷರು ಮುನಿರಾಜು ಒಳ್ಳೆಯ ಯುವಕರನ್ನ ಒಳಗೊಂಡಿದ್ದಾರೆ. ಇವತ್ತು ನೋಡ್ರೆ ಗೊತ್ತಾಯ್ತು, ಒಳ್ಳೆ ಜನ ಸೇರಿಸಿದ್ದಾರೆ ಮುನಿರಾಜ, ಒಳ್ಳೆ ಜನ ಸೇರಿದ್ದಾರೆ. ಆಮೇಲೆ ಬಾಲಣ್ಣವ್ರು ಚಿಕ್ಕಳ್ಳಿ ಪಂಚಾಯತಿಗೆ ಒಳ್ಳೆ ಅಮೌಂಟ್ ಹಾಕಿದ್ದಾರೆ, ಜಾಸ್ತಿ ಅಮೌಂಟ್ ಹಾಕಿದ್ದಾರೆ. ಈ ಅಭಿವೃದ್ಧಿ ಪಡಿಸ್ಬೇಕು ಮುಸ್ಲಿಂ ಜನಾಂಗ ಇಲ್ಲಿ ಜಾಸ್ತಿ ಇದ್ರೆ ಚಿಕ್ಕಳ್ಳಿ ಅಂತನ ಪ್ರತಿಯೊಂದು ಏನು ಕೆಲಸ ಇಲ್ಲ ಆ ರೀತಿ ಮಾಡಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಮ ಜಮೀರಣ್ಣವ್ರದ್ದು ಅಮೌಂಟ್ ಹಾಕ್ಸಿದ್ದಾರೆ, ಕೆಲಸ ಚೆನ್ನಾಗಿ ನಡೀತಾ ಇದೆ. ಅದು ಮುನ್ರಾಜನವರ ಅಧ್ಯಕ್ಷತೆಯಲ್ಲಿ ಚೆನ್ನಾಗಿ ನಡೀತಾ ಇದೆ. ಖಂಡಿತ ಒಳ್ಳೆ ಕೆಲಸ ಮಾಡ್ತಂತ ಆ ಇವತ್ತು ಏನು ಆಯ್ಕೆ ಮಾಡಿದಂಥ ಮುನ್ರಾಜ್ ಅವರಿಗೆ ಮತ್ತು ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ಈ ದಿವಸ ನಮ್ಮೆಲ್ಲರ ನಾಯಕರಾದಂಥ ಎಚ್ ಸಿ ಬಾಲಣ್ಣವರು ಅವರ ಆಶೀರ್ವಾದದಿಂದ ಚಿಕ್ಕಳ್ಳಿ ಗ್ರಾಮ ಪಂಚಾಯತಿಗೆ ಏನು ಬಾಲಣ್ಣವರ ಆಸೆಯಂತೆ ಎಲ್ಲ ವರ್ಗದ ಜನಾಂಗದವರು ಕೂಡ ಒಂದು ಅವಕಾಶವನ್ನ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸುಮಾರು ಈ ಒಂದು ಅವಧಿಯಲ್ಲಿ ನಾಲ್ಕು ಜನಾಂಗಕ್ಕೆ ಕೂಡ ಜನರಲ್ ಕ್ಯಾಟಗರಿ ಇರುತ್ತೆ, ನಾಲ್ಕು ಜನಾಂಗಕ್ಕೆ ಅವಕಾಶ ಕೊಟ್ಟಿದ್ದಾರೆ ಬಾಲಣ್ಣವರು. ಅವರಿಗೆ ನಾನು ಮೊದಲನೇದಾಗಿ ಬಾಲಣ್ಣವ್ರು ಇರ್ಬೋದು, ತಮ್ಮಜಣ್ಣವರು, ಡಿ ಕೆ ಸುರೇಶ್ ಅಣ್ಣವ್ರು ಇರ್ಬೋದು, ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಇದುವರೆಗೂ ಕೂಡ ಕಳೆದ ಐದು ವರ್ಷದಿಂದ ಏನು ನಾವು ಗ್ರಾಮ ಪಂಚಾಯತ್ ನಾಲ್ಕೂವರೆ ವರ್ಷದಿಂದ ಬಂದಿದ್ದೀವೋ ಇದುವರೆಗೂ ಕೂಡ ಯಾರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು, ಯಾರೇ ಅಧ್ಯಕ್ಷ ಆದ್ರೂ ಕೂಡ ಪ್ರಾಮಾಣಿಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲನೇದಾಗಿ ನನ್ನ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ನನ್ನ ಅಕ್ಕಂದಿರು ತಂಗಿದಿರಿದ್ದಾರೆ, ಅಕ್ಕಂದಿರಿದ್ದಾರೆ, ನನ್ನ ಅಣ್ಣ ಅಣ್ಣ ತಮ್ಮದಿರಿದ್ದಾರೆ, ಅವರೆಲ್ಲರೂ ಕೂಡ ನಾನು ಕಳೆದ ನಾಲ್ಕೂವರೆ ವರ್ಷದಿಂದ ನಿಜವಾಗ್ಲೂ ಕೂಡ ನಮಗೆ ತುಂಬಾ ಸಹಕಾರ ಕೊಟ್ಟು ಗ್ರಾಮ ಪಂಚಾಯತ್ ನಡೆಸೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಇದೇ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಮುಖಂಡರುಗಳು ಅನೇಕ ನಮ್ಮ ಹಿರಿಯ ಮುಖಂಡರಿದ್ದಾರೆ, ಶ್ರೀನಿವಾಸ ಮೂರ್ತಿ ಇರ್ಬೋದು, ಧನಂಜಯಣ್ಣ, ಮತ್ತೆ ಅನೇಕ ಮುಖಂಡರು, ಅಜಿಮುಲ್ಲಾ ಅವರು, ವೇಣುಗೋಪಾಲ್, ಹೀಗೆ ಹೇಳ್ತಾ ಹೋದ್ರೆ ಶ್ರೀನಿವಾಸ್, ಶ್ರೀ ಶ್ರೀ ಜಿ ಎನ್ ಶ್ರೀನಿವಾಸ್, ಇವರೆಲ್ಲರೂ ಸುಮಾರು ಜನ ಮುಖಂಡ, ಮನೋಹರ್ ಗೌಡ ಅವರೆಲ್ಲರೂ ಸುಮಾರು ಜನ ಮುಖಂಡರುಗಳು. ಅವರೆಲ್ಲರೂ ಕೂಡ ಈ ಒಂದು ಗ್ರಾಮ ಪಂಚಾಯತಿ ನಡೆಯೋದಕ್ಕೆ ನಮ್ಮ ಎಲ್ಲಾ ಸದಸ್ಯರುಗಳಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಬಾಲಣ್ಣವರು ಹೆಚ್ಚಿನ ಜಾತಿಯ ರೀತಿಯಲ್ಲಿ ಈ ಒಂದು ಚಿಕ್ಕಹಳ್ಳಿ ಗ್ರಾಮ ಪಂಚಾಯತಿಗೆ ಒತ್ತು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಯಾಕಂದ್ರೆ ಈ ಗ್ರಾಮ ಪಂಚಾಯತಿ ಬಾಲಣ್ಣವ್ರು ಗೆದ್ದಾಗ ಕೂಡ ಹೆಚ್ಚಿನ ಲೀಡು ಮಾಗಡಿ ತಾಲೂಕಲ್ಲೇ, ನನಗನ್ಸಂಗೆ ಮಾಗಡಿ ತಾಲೂಕಲ್ಲಿ ಏನು ನಾಲ್ಕು ಹೋಬಳಿ ಇದಾವೋ, ಮಾಗಡಿ ತಾಲೂಕು ನಾಲ್ಕು ಹೋಬಳಿಲಿ ಹೆಚ್ಚಿನ ಲೀಡ್ ಕೊಟ್ಟಂತ ಪಂಚಾಯತಿ ಯಾವ್ದನ ಇದ್ರೆ ಅದು ಗ್ರಾಮ ಪಂಚಾಯತಿ, ಚಿಕ್ಕಳ್ಳಿ ಗ್ರಾಮ ಪಂಚಾಯತಿ ಮೊದಲನೇ ಸ್ಥಾನದಲ್ಲಿ ಐತೆ. ಅದಕ್ಕೋಸ್ಕರ ಬಾಲಣ್ಣವರು ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದವರು ಕೂಡ, ಇದುವರೆಗೂ ಯಾರ್ಯಾರು ಅಧ್ಯಕ್ಷರಾಗಿದ್ದಾರೋ ಎಲ್ಲರೂ ಕೂಡ ಒಂದು ಪ್ರಾಮಾಣಿಕವಾದ ಕೆಲಸ ಮಾಡಿಕೊಂಡು ಹೆಚ್ಚಿನ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದವರು ಕೂಡ, ಉಪಾಧ್ಯಕ್ಷರಾದವರಾಗಲಿ ಅಧ್ಯಕ್ಷರಾದವರಾಗಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸಹಕಾರ ಕೊಡ್ತಾ ಇದ್ದಾರೆ ಎಲ್ಲರೂ. ಅದಕ್ಕೋಸ್ಕರ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮುನಿರಾಜು ಕೂಡ ಯುವಕ ಇದ್ದಾನೆ, ಎಲ್ಲರೂ ಪ್ರೀತಿ ಇದೆ ಅವನ ಮೇಲೆ. ಪ್ರೀತಿ ಇರೋದಕ್ಕೆ ಇವತ್ತು ಇಬ್ರು ಆಬ್ಸೆಂಟ್ ಆಗಿದ್ದಾರೆ. ವಿರೋಧ ಪಕ್ಷದವ್ರು ಇಬ್ರು ಕೂಡ ಇವತ್ತು ಆಬ್ಸೆಂಟ್, ವಿರೋಧ ಪಕ್ಷದವರು ಇಬ್ರು ಮೆಂಬರ್ ವಿರೋಧ ಪಕ್ಷದವ್ರು ಇವತ್ತು ಆಬ್ಸೆಂಟ್ ಆಗಿದ್ದಾರೆ. ಏನಕ್ಕೆ ಅಂದ್ರೆ ಮುನಿರಾಜ್ ಮೇಲೆ ಪ್ರೀತಿ ಇರೋದಕ್ಕೆ. ಇದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ವಿರೋಧ ಪಕ್ಷದವರಿಗೆ ಮುನಿರಾಜ್ ಮೇಲೆ ಪ್ರೀತಿ ಇರೋದಕ್ಕೆ ಇಬ್ರು ಆಬ್ಸೆಂಟ್ ಆಗ್ಬಿಟ್ಟಿದ್ದಾರೆ. ಈಗ ಒಂದು ಒಬ್ರು ಪ್ರೀತಿ ಇರ್ಬೋದು, ಇನ್ನೊಬ್ರಿಗೆ ಏನೋ ಇದಿರ್ಬೋದು, ಹಂಗೆ ಹಂಗೆ ಆ ಥರ ಇರ್ತದೆ. ಅದರಿಂದ ಮುನಿರಾಜು ಅಧ್ಯಕ್ಷ ಆಗಿರೋದಕ್ಕೆ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ವಿರುಪಾಪುರ ಜನ, ಎಸ್ಪೆಷಲಿ ವಿರುಪಾಪುರ ಜನ ಅವನು ಗೆಲ್ಸ್ ಕಳ್ಸ್ ಕಳ್ಸ್ಕೊಟ್ಟಿದ್ದಾರೆ. ಮೊದಲನೇದಾರ ಅವ್ನ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯ ಆಗಿ ಇಲ್ಲಿ ಬಂದಿದ್ದಕ್ಕೆ ಅವನ ಅಧ್ಯಕ್ಷ ಆಗಿದ್ದಾನೆ. ಯಾಕಂದ್ರೆ ಹೆಚ್ಚಿನ ಪ್ರೀತಿ ಇಟ್ಟಿದ್ದಾರೆ ಆ ಊರಿನ ಜನ. ಆ ಊರಿನವ್ರಿಗೆ ಮೊದಲು ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದ ಪಂಚಾಯತಿಗೆಲ್ಲ ಚೆನ್ನಾಗಿ ಕೆಲಸ ಮಾಡು. ಅದೇ ರೀತಿ ನಿಮ್ಮೂರು, ಯಾಕಂದ್ರೆ ಹೆಚ್ಚಿಗೆ ಲೀಡ್ ಕೊಟ್ಟು ನಿಮ್ಗೆ ಕೆಲಸ ಇದ್ದಾರೆ, ಹೆಚ್ಚಿನ ಲೀಡ್ ಕೊಟ್ಟು ಕೆಲಸ ಇದ್ದಾರೆ, ನಿಮ್ಮೂರಿಗೆ ಜಾಸ್ತಿ ಕೆಲಸ ಮಾಡು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.